ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತಿನ ಮತ್ತೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾರೆಲ್ಲ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಯಾಕಂದರೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಎಲ್ಲ ಪುಸ್ತಕಗಳ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಾನು ಈ ಚಾನಲ್ನಲ್ಲಿ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹೆಚ್ಚಿನ ವಿಶೇಷವಾದ ಪುಸ್ತಕಗಳ ಮಾಹಿತಿಗಳು ನಿಮಗೆ ಇದರಲ್ಲಿ ಸಿಗ್ತಾ ಇರುತ್ತೆ. ಸೊ ಇವತ್ತಿನ ಈ ವಿಶೇಷವಾದ ವಿಡಿಯೋದಲ್ಲಿ ನಾವು ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿದ್ವಿ. ನೀವು ಇಲ್ಲಿ ನೋಡ್ಬೋದು, ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಅಂತ ಹೇಳ್ಬಿಟ್ಟು ಈ ಒಂದು ವಿಶೇಷವಾದ ಪುಸ್ತಕ ಆಗಿದೆ. ಈಗ ನಮಗೆ ಈ ಒಂದು ಪ್ರತಿಯೊಂದು ಪುರಾಣಗಳ ಪುಸ್ತಕಗಳು ಕೂಡ ಬರುತ್ತೆ. ಒಂದೊಂದು ಪುರಾಣದಲ್ಲಿ ಒಂದೊಂದು ವಿಶೇಷವಾದ ಒಂದು ಕಥೆಗಳು ಬರ್ತಾ ಇರುತ್ತೆ. ಈ ಮಹಾಭಾರತದಲ್ಲೂ ಕೂಡ ವಿಶಿಷ್ಟವಾದ ಕಥೆಗಳಿದೆ, ಮತ್ತು ರಾಮಾಯಣದಲ್ಲೂ ಕೂಡ ತುಂಬಾ ವಿಶಿಷ್ಟವಾದ ಕಥೆಗಳು ಬರ್ತಾ ಇರುತ್ತೆ. ನಮಗೆ ಈಗ ಮಹಾಭಾರತದಲ್ಲಿರುವಂತಹ ಪಾತ್ರಗಳು ಅಂತಂದರೆ ಯಾವ್ಯಾವು? ಈಗ ಒಂದು ಶ್ರೀಕೃಷ್ಣ ಪರಮಾತ್ಮನಿಂದ ಹಿಡ್ಕೊಂಡು ಪಾಂಡವರಾಗಿರ್ಬೋದು, ಕೌರವರಾಗಿರ್ಬೋದು, ಮತ್ತು ಇನ್ನು ಹಲವಾರು ಪಾತ್ರಧಾರಿಗಳು ಏನು ಬರ್ತಾರಲ್ಲ, ಅವರೆಲ್ಲ ಒಂದು ವಿಶೇಷವಾದ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಅಂದರೆ ಈ ಪುಸ್ತಕದಲ್ಲಿ ಇರುವಂತಹ ಆ ಒಂದು ಪಾತ್ರಧಾರಿಗಳು ಯಾರು ಅಂತ ನಾವೀಗ ನೋಡೋಣ. ಮೊದಲನೇದಾಗಿ ಈ ಪುಸ್ತಕ 497 ಪುಟಗಳನ್ನು ಒಳಗೊಂಡಿದೆ. ಅಂದರೆ ಇದು 497 ಪುಟಗಳಿರುವಂತಹ ವಿಶಿಷ್ಟವಾದ ಮತ್ತು ವಿಸ್ತಾರವಾದ ಪುಸ್ತಕ ನೀವು ಇಲ್ಲಿ ನೋಡ್ಬೋದು. ಹಾಗೆಯೇ ಈ ಒಂದು ಪುಸ್ತಕದಲ್ಲಿ ಏನೆಲ್ಲ ಇದೆ ಅಂತ ನಾವಿಲ್ಲಿ ನೋಡೋಣ. ಇಲ್ಲಿ ಮೇಲ್ಗಡೆ ಇಲ್ಲಿ ಮೆನ್ಷನ್ ಮಾಡಿದರೆ ಮಹಾಭಾರತ ರೋಚಕ ಕಥಾಮಾಲಿಕೆ 1 ಅಂತ ಹೇಳಿ, ಅಂದರೆ ಈಗ ಇದು ಮೊದಲನೇ ಭಾಗ ಆಗಿರಬಹುದು, ಹಾಗಾಗಿ ಇದನ್ನು ಕಥಾಮಾಲಿಕೆ 1 ಅಂತ ಹಾಕಿದ್ದಾರೆ. ಸೊ ಇದು ಎರಡನೇ ಭಾಗನೂ ಕೂಡ ಬರಬಹುದು. ಸೊ ಈ ಒಂದು ಮೊದಲನೇ ಭಾಗದಲ್ಲಿ ನಮಗೆ ಯಾವೆಲ್ಲ ಒಂದು ಪಾತ್ರಧಾರಿಗಳ ಒಂದು ಪರಿಚಯವನ್ನು ಮಾಡಿದ್ದಾರೆ ಅಂತ ನಾವೀಗ ನೋಡೋಣ. ಮೊದಲನೇದಾಗಿ ಈ ಒಂದು ಪುಸ್ತಕ ಡಾಕ್ಟರ್ KS ನಾರಾಯಣಾಚಾರ್ಯರ ಒಂದು ಪುಸ್ತಕ ಆಗಿದೆ. ನೀವು ಇಲ್ಲಿ ನೋಡ್ಬೋದು, ಡಾಕ್ಟರ್ KS ನಾರಾಯಣಾಚಾರ್ಯರ ಪುಸ್ತಕಗಳು ತುಂಬ ಜನ ಇಷ್ಟಪಡ್ತೀರಾ. ಸೊ ಹಾಗಾಗಿ ಅವರ ಎಲ್ಲ ಪುಸ್ತಕಗಳು ಸಾಮಾನ್ಯವಾಗಿ ಡಾಕ್ಟರ್ KS ನಾರಾಯಣಾಚಾರ್ಯರ 30ಕ್ಕೂ ಹೆಚ್ಚು ಪುಸ್ತಕಗಳು ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿದೆ. ಈ ಪುಸ್ತಕದ ಒಳಗಡೆ ಯಾವ ಯಾವ ಪಾತ್ರಧಾರಿಗಳ ಒಂದು ಪರಿಚಯವನ್ನು ಕೊಟ್ಟಿದ್ದಾರೆ ಅಂತ ನಾವೀಗ ನೋಡೋದಾದರೆ ನೀವು ಇಲ್ಲಿ ನೋಡ್ಬೋದು, ಪರಿವಿಡಿ ಅಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಸ್ಕ್ರೀನ್ ಮೇಲೆ. ಸೊ ಇದರಲ್ಲಿ ಮೊದಲನೇದಾಗಿ ಅವತರಣಿಕೆ ಅಂತ ಇದೆ. ಭೀಷ್ಮ, ಧೃತರಾಷ್ಟ್ರ, ದುರ್ಯೋಧನ, ಯುಧಿಷ್ಠಿರ, ಭೀಮಸೇನ, ದ್ರೌಪದಿ, ಕರ್ಣ, ಅರ್ಜುನ, ದ್ರೋಣ, ವಿದುರ, ಶ್ರೀಕೃಷ್ಣ, ವೇದವ್ಯಾಸರು ಪಾತ್ರಧಾರಿಗಳ ಒಂದು ವಿಶಿಷ್ಟವಾದ ಮಾಹಿತಿಯನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗಾಗಿ ಈಗ ನಾವು ತುಂಬ ಒಂದು ಪುಸ್ತಕಗಳನ್ನ ನೋಡ್ತೀವಿ. ಈಗ ಒಂದು ಮಹಾಭಾರತಕ್ಕೆ ಸಂಬಂಧಪಟ್ಟಂಗೆ ಆ ಮಹಾಭಾರತದಲ್ಲಿ ಬರುವಂತಹ ಒಂದು ಪಾತ್ರಧಾರಿಗಳ ಅಂದರೆ ಅವರ ಒಂದು ಪರಿಚಯ ಏನಾಗಿರುತ್ತೆ ಅಂತ ನಾವು ಪುಸ್ತಕಗಳನ್ನ ಹುಡುಕ್ತಾ ಇರ್ತೀವಿ. ಅದರಲ್ಲೂ ಕೂಡ ಕೆಲವು ಸಂಕ್ಷಿಪ್ತವಾಗಿರುವಂತಹ ಪುಸ್ತಕಗಳು ಕೂಡ ಸಿಗುತ್ತೆ. ಇದು ಸ್ವಲ್ಪ ವಿಸ್ತಾರವಾಗಿರುವಂತಹ ಪುಸ್ತಕ ಮತ್ತು ಸ್ಪಷ್ಟವಾದ ಒಂದು ಮಾಹಿತಿಯನ್ನು ನೀಡಿರುವಂತಹ ಪುಸ್ತಕ ಆಗಿದೆ. ಇದರ ಒಂದು ಪುಸ್ತಕದ ಕ್ವಾಲಿಟಿನೂ ಕೂಡ ತುಂಬಾ ಬೆಸ್ಟ್ ಆಗಿದೆ. ಮತ್ತು ಇದರ ಒಂದು ಪುಸ್ತಕದಲ್ಲಿ ಬಳಸಲಾಗಿರುವಂತಹ ಒಂದು ಕಾಗದಗಳೇನಿದೆ ಅದು ಕೂಡ ತುಂಬಾ ಉತ್ತಮವಾದ ಕ್ವಾಲಿಟಿ ಆಗಿದೆ. ಹಾಗೆಯೇ ಈ ಒಂದು ಪುಸ್ತಕದ ಬೆಲೆ ಏನು ಅಂತ ನೀವು ಈಗ ಕೇಳೋದಾದ್ರೆ, ಈ ಒಂದು ಪುಸ್ತಕದ ಬೆಲೆ ನೀವು ಇಲ್ಲಿ ನೋಡ್ಬೋದು. ಈ ಪುಸ್ತಕದ ಮೇಲೆ ಮೆನ್ಷನ್ ಮಾಡಿದರೆ ಪುಸ್ತಕದ ಬೆಲೆ 600 ರೂಪಾಯಿಗಳು, ಅಂದರೆ 600 ರುಪೀಸ್ ಈ ಒಂದು ಪುಸ್ತಕದ ಬೆಲೆ ಆಗಿರುತ್ತೆ. ಮತ್ತು ಇದಕ್ಕೆ ನಿಮಗೆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಸೊ ಹಾಗಾದರೆ ಯಾರೆಲ್ಲ ಈ ಒಂದು ಡಾಕ್ಟರ್ KS ನಾರಾಯಣಾಚಾರ್ಯರ ಮಹಾಭಾರತ ಪಾತ್ರ ಪ್ರಪಂಚ ಈ ಪುಸ್ತಕವನ್ನು ತಗೊಳ್ಳೋದಕ್ಕೆ ಇಷ್ಟಪಡ್ತೀರೋ, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂಥ ಒಂದು ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಕೂಡ ಮಾಡ್ಬೋದು. ವಾಟ್ಸಪ್ನ ಮಾಡಿ ನೀವು ಆ ಪುಸ್ತಕದ ಒಂದು ಹೆಸರನ್ನ ಹಾಕಿದರೆ ಸಾಕು, ಅದರ ಒಂದು ಪೇಮೆಂಟ್ ಡೀಟೇಲ್ಸ್ ನಿಮಗೆ ಕಳಿಸ್ಕೊಡ್ಲಾಗುತ್ತೆ. ಆ ಒಂದು ಪೇಮೆಂಟ್ ಡೀಟೇಲ್ಸ್ಗೆ ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ಮತ್ತು ಆ ಒಂದು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ಒಂದು ವಿಳಾಸಕ್ಕೆ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ಲಾಗೋದು. ನಮಸ್ಕಾರ.